Namaskara, welcome to the Property Guru Show. Today we are in Kengeri to show you a 30 by 40 plot which is for sale in a semi developed locality and uh, which has a uh, easy access to major main roads. ರೈಟ್ ಇನ್ ಫ್ರಂಟ್ ಆಫ್ ದ ಪ್ರಾಪರ್ಟಿ ಮೆಜರ್ಮೆಂಟ್ ಆಫ್ ದಿಸ್ ಪ್ಲಾಟ್ ವಿಚ್ ಹೊಸ ಬೈ ಫೋರ್ಟಿ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆಫ್ ಏರಿಯಾ ಸೌತ್ ಫೇಸಿಂಗ್ ಸೈಟ್ ಇದಾಗಿದ್ದು ಸಾಕಷ್ಟು ಮನೆಗಳು ಬಂದಿರುವಂತಹ ಲೇಔಟ್ ಕೆಲವೇ ಕೆಲವು ಸೈಟ್ಗಳು ಓಪನ್ ಇದಾವೆ ಸಾಕಷ್ಟು ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ ಎಕ್ಸಾಕ್ಟ್ಲಿ ಟೂ ಕಿಲೋಮೀಟರ್ಸ್ ಅವೇ ಫ್ರಮ್ ಮೈಸೂರು ಮೇನ್ ರೋಡ್ ಬಂಡೆಮಠ್ ಅಥವಾ ಕೆಂಗೇರಿ ಸ್ಯಾಟಲೈಟ್ ಕ್ಲಬ್ ಹತ್ರ ಬರುತ್ತೆ ಲ್ಯಾಂಡ್ ಮಾರ್ಕ್ ಆಗಿ ತಾವು ಯೂಸ್ ಮಾಡ್ಕೋಬಹುದು ಗೂಗಲ್ ಮ್ಯಾಪ್ಸ್ ಅಲ್ಲಿ ಚೆಕ್ ಮಾಡಲಿಕ್ಕೆ ಎಷ್ಟು ದೂರ ಆಗುತ್ತೆ ಎಷ್ಟು ಟೈಮ್ ಹಿಡಿಯುತ್ತೆ ಬೇರೆ ಬೇರೆ ಪಾಯಿಂಟ್ಸ್ಗಳಿಂದ ಅಂತ ಏಕಾತ ಕ್ಲಿಯರ್ ಟೈಟಲ್ಸ್ ಇರುವಂತಹ ಈ ಸೈಟಿನ ಬೆಲೆ ಹತ್ತು ಸಾವಿರದ ಐನೂರು ರೂಪಾಯಿಗಳು ಚದರಡಿಗೆ ಟೆನ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಇಸ್ ದ ಕೋಟಿಂಗ್ ಪ್ರೈಸ್ ಅಂಡ್ ಇಟ್ ಈಸ್ ಸ್ಲೈಟ್ಲಿ ನೆಗೋಷಿಯೇಬಲ್ ಆಸ್ ವೆಲ್ ಥರ್ಟಿ ಫೀಟ್ ವೈಡ್ ರೋಡ್ ಇಸ್ ಇನ್ ಫ್ರಂಟ್ ಆಫ್ ದ ಪ್ರಾಪರ್ಟಿ ಆ್ಯಂಡ್ As you can see, the locality and the kind of development. For more information regarding this property and to schedule a visit, all you need to do is contact us. The numbers are given on the screen. The property code is PG1108. Thank you. Have a nice day.